ವಿಶ್ವವಿಖ್ಯಾತ ಜೋಗ್ ಫಾಲ್ಸ್ ವೀಕ್ಷಣೆಗೆ ಸರ್ಕಾರ ಜನವರಿ ಒಂದರಿಂದ ಮಾರ್ಚ್ ಹದಿನೈದರವರೆಗೆ ಪ್ರವಾಸಿಗರಿಗೆ ನಿರ್ಬಂಧವನ್ನು ವಿಧಿಸಿತ್ತು. ಆದರೆ ಇದೀಗ ಈ ಆದೇಶವನ್ನ ಬದಲಾವಣೆ ಮಾಡಲಾಗಿದೆ. ಹಾಗಾಗಿ ಪ್ರವಾಸಿಗರು ಜೋಗ್ ಫಾಲ್ಸ್ಗೆ ಭೇಟಿಯನ್ನ ಕೊಡಬಹುದಾಗಿದೆ. ಆದರೆ ಅದಕ್ಕೆ ಒಂದಷ್ಟು ನಿಯಮಗಳನ್ನ ಕೂಡ ಹಾಕಲಾಗಿದೆ. ಕರ್ನಾಟಕ ಸರ್ಕಾರ ಜೋಗ್ ಫಾಲ್ಸ್ನ ಸಮಗ್ರ ಅಭಿವೃದ್ಧಿಗೋಸ್ಕರ ನೂರ ಇಪ್ಪತ್ತು ಕೋಟಿ ರು ಅನುದಾನವನ್ನು ಕೊಟ್ಟಿತ್ತು. ವಿವಿಧ ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೆತ್ತಿಕೊಂಡಿದ್ದರಿಂದ ಜೋಗ್ ಫಾಲ್ಸ್ಗೆ ಪ್ರವಾಸಿಗರಿಗೆ ಪ್ರವೇಶವನ್ನ ನಿರ್ಬಂಧ ಮಾಡಲಾಗಿತ್ತು. ಇದೀಗ ಪ್ರವಾಸಿಗರಿಗೆ ಅಂತಾನೆ ಒಂದಷ್ಟು ಸಡಿಲಿಕೆಯನ್ನ ಮಾಡಿ ಅವರ ಎಂಟ್ರಿಗೆ ಅವಕಾಶವನ್ನ ಕಲ್ಪಿಸಲಾಗಿದೆ. ಹಾಗಿದ್ರೆ ಏನೇನು ನಿಯಮಾವಳಿಗಳು ಅನ್ನೋದನ್ನ ನೋಡೋದಾದ್ರೆ, ಜೋಗ ನಿರ್ವಹಣಾ ಪ್ರಾಧಿಕಾರದ ಪ್ರವೇಶ ದ್ವಾರ ಬಿಟ್ಟು ಉಳಿದ ಸ್ಥಳಗಳಿಂದ ಜೋಗ್ ಫಾಲ್ಸ್ ವೀಕ್ಷಣೆಯನ್ನ ಮಾಡೋದಕ್ಕೆ ತೆರಳಲು ಅನುಮತಿಯನ್ನ ಕೊಡಲಾಗಿದೆ. ಯಾವ್ಯಾವ ಮಾರ್ಗ ಅಂತ ನೋಡೋದಾದ್ರೆ, ಮುಖ್ಯ ರಸ್ತೆಯ ವ್ಯೂ ಪಾಯಿಂಟ್, ಯಾತ್ರಿ ನಿವಾಸ, ರಾಣಿ ಫಾಲ್ಸ್, ಮುಂಬೈ ಬಂಗಲೆ, ಮುಂಗಾರು ಮಳೆ ಪಾಯಿಂಟ್ ಸೇರಿದಂತೆ ಇತರ ಸ್ಥಳಗಳಿಂದ ಪ್ರವಾಸಿಗರು ಜೋಗದ ವೈಭವವನ್ನ ಕಣ್ತುಂಬಿಕೊಳ್ಳಬಹುದು. ಇನ್ನು ಮೂರು ತಿಂಗಳ ಕಾಲ ಜೋಗ್ ಫಾಲ್ಸ್ಗೆ ಕಾಲಿಡುವಂತಿಲ್ಲ ಅಂತ ಬೇಸರಗೊಂಡಿದ್ದ ಪ್ರವಾಸಿಗರಿಗೆ ಸರ್ಕಾರ ತೆಗೆದುಕೊಂಡಿರುವಂತಹ ಈ ನಿರ್ಧಾರ ಖುಷಿ ಕೊಟ್ಟಿದೆ.